ನೋಡಿ ಸ್ನೇಹಿತರೆ, ನಿಮ್ಮ ಹೆಣ್ಣು ಮಗುವಿನ ಶಿಕ್ಷಣಕ್ಕಾಗಲಿ ಮುಂದಿನ ಭವಿಷ್ಯಕ್ಕಾಗಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಒಂದು ಉತ್ತಮ ಆಯ್ಕೆ ಅಂದ್ರೆ ತಪ್ಪಾಗಲಾರದು. ನೋಡಿ, ಇಲ್ಲಿ ನಿಮಗೆ ವಾರ್ಷಿಕವಾಗಿ 8.2% ಬಡ್ಡಿ ದರ ಈ ಯೋಜನೆಯಲ್ಲಿ ಸಿಗುತ್ತೆ. ಯೋಜನೆ ಮೂಲಕ ಒಟ್ಟು 70 ಲಕ್ಷದವರೆಗೆ ಹಣನ ನೀವು ಪಡೆದುಕೊಳ್ಳಬಹುದಾಗಿದೆ. ಹಾಗಾಗಿ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಓಕೆನಾ? ಸ್ನೇಹಿತರೆ, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನೋಡಿ, ಈ ಸುಕನ್ಯಾ ಸಮೃದ್ಧಿ ಯೋಜನೆಯು 22 ಜನವರಿ 2015ರಿಂದ ಕೇಂದ್ರ ಸರ್ಕಾರ ಹೆಣ್ಣು ಮಕ್ಕಳಿಗಾಗಿ ಈ ಯೋಜನೆಯನ್ನು ಪ್ರಾರಂಭಿಸಿತು. ಸ್ನೇಹಿತರೆ, ನಿಮ್ಮ ಕುಟುಂಬದಲ್ಲಿ 2 ಹೆಣ್ಣು ಮಗುವಿಗೆ ಮಾತ್ರ ಈ ಯೋಜನೆಯ ಮೂಲಕ ಪ್ರಯೋಜನ ಪಡೆಯಲಿಕ್ಕೆ ಅವಕಾಶವಿದೆ. ಆದರೆ ಅವಳಿ ಜವಳಿ ಮಕ್ಕಳಿದ್ದಲ್ಲಿ ಮೂರನೇ ಮಗುವಿಗೂ ಯೋಜನೆಯ ಲಾಭ ಸಿಗಲಿದೆ. ಈ ಯೋಜನೆಯಲ್ಲಿ ನೀವು 250 ರೂಪಾಯಿಯಿಂದ 1,50,000ದವರೆಗೆ ಒಂದು ಹಣಕಾಸಿನ ವರ್ಷದಲ್ಲಿ ತುಂಬಬಹುದಾಗಿದೆ. ಸ್ನೇಹಿತರೆ, ಒಂದು ವರ್ಷದಲ್ಲಿ ನೀವು ಯಾವಾಗ ಬೇಕಾದರೂ ತುಂಬಬಹುದು, ಎಷ್ಟು ಬೇಕಾದರೂ ತುಂಬಬಹುದು. ಆದ್ರೆ ಸ್ಟಾರ್ಟಿಂಗ್ 250 ರೂಪಾಯಿಂದ 1.5 ಲ್ಯಾಕ್ ವರೆಗೆ ಈ ಒಂದು ಅಮೌಂಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಸಾಧ್ಯವಾದಷ್ಟು ಹಣನ ತುಂಬಬಹುದಾಗಿದೆ. ನೀವು ಪ್ರತಿ ತಿಂಗಳಾದ್ರೂ ತುಂಬಿ, ಅಥವಾ 3 ತಿಂಗಳಿಗೊಮ್ಮೆ ಆದ್ರೂ ತುಂಬಿ, 6 ತಿಂಗಳಿಗಾದ್ರೂ ತುಂಬಿ, ಅಥವಾ ವರ್ಷಕ್ಕಾದ್ರೂ ತುಂಬಿ. ಪ್ರತಿ ತಿಂಗಳು 500 ರೂಪಾಯಿ ಆದ್ರೂ ತುಂಬಿ, 1,000 ರೂಪಾಯಿ ಆದ್ರೂ ತುಂಬಿ, ಅಥವಾ ವರ್ಷಕ್ಕೆ ಬೇಕಾದ್ರೂ ತುಂಬಿ, 10,000 ಬೇಕಾದ್ರೂ ತುಂಬಿ, ಎಷ್ಟು ಬೇಕಾದ್ರೂ ತುಂಬಿ. ಸೊ ನಿಮಗೆ ಇಷ್ಟೊಂದು ಸವಲತ್ತನ್ನ ಈ ಯೋಜನೆಯಲ್ಲಿ ಸಿಗುತ್ತೆ. ಈ ಸೌಲಭ್ಯವನ್ನು ಈ ಯೋಜನೆಯಲ್ಲಿ ಮಾತ್ರ ಇದೆ, ಬೇರೆ ಯಾವುದೇ ಸ್ಕೀಮ್ ನಲ್ಲಿ ನಿಮಗೆ ಇಂಥ ಸೌಲಭ್ಯ ಸಿಗಲ್ಲ. ಹಾಗಾಗಿ ಈ ಸ್ಕೀಮ್ ಇಷ್ಟೊಂದು ಫೇಮಸ್ ಆಗಿದೆ, ಓಕೆನಾ? ಸ್ನೇಹಿತರೆ, ಈ ಸ್ಕೀಮ್ಗೆ ಯಾವ ತರ ಜಾಯಿನ್ ಆಗಬಹುದು, ಈ ಸ್ಕೀಮ್ ನಲ್ಲಿ ನಿಮ್ಮ ಮಗುವಿನ ಹೆಸರಲ್ಲಿ ಎಲ್ಲಿ ಮತ್ತು ಹೇಗೆ ಅಕೌಂಟ್ ಅನ್ನ ಪಡೆಯಬಹುದು ಅನ್ನೋದನ್ನ ಹೇಳ್ಕೊಡ್ತೇನೆ. ನೋಡಿ, ನಾ ಮೊದಲೇ ಹೇಳಿದಾಗೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೇನೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಜೊತೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಗಳಿಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ವಿಡಿಯೋ ನೋಡಿದಾದ್ಮೇಲೆ ಶೇರ್ ಕೂಡ ಮಾಡಿ, ಓಕೆನಾ? ನೋಡಿ, ಈ ಸ್ಕೀಮ್ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ. ಇದರಲ್ಲಿ ಹುಟ್ಟಿದ ಮಗುವಿನಿಂದ 10 ವರ್ಷದ ಒಳಗಾಗಿ ಈ ಸ್ಕೀಮ್ ನಲ್ಲಿ ಅಕೌಂಟ್ ಅನ್ನ ತೆರಬಹುದಾಗಿದೆ, ಓಕೆನಾ? 10 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಅಕೌಂಟ್ ಓಪನ್ ಮಾಡಿಸ್ಲಿಕ್ಕೆ ಬರಲ್ಲ. ಹಾಗಾಗಿ 10 ವರ್ಷದ ಒಳಗೇನೆ ಅಕೌಂಟ್ ಅನ್ನ ಓಪನ್ ಮಾಡಿಸಿ, ಓಕೆನಾ? ಈ ಸುಕನ್ಯಾ ಸಮೃದ್ಧಿ ಅಕೌಂಟ್ ಅನ್ನು ನೀವು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ ಅಲ್ಲಾಗಲಿ ಅಥವಾ ಬ್ಯಾಂಕಿನಲ್ಲಾಗಲಿ ನಿಮ್ಮ ಮಗುವಿನ ಹೆಸರಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸಬಹುದು. ತಂದೆ ತಾಯಿ ಅಥವಾ ಮಗುವಿನ ಪೋಷಕರು ಅಕೌಂಟ್ ಅನ್ನ ಮಗುವಿನ ಹೆಸರಲ್ಲಿ ಪಡೆಯಬಹುದಾಗಿದೆ. ಒಮ್ಮೆ ಅಕೌಂಟ್ ಓಪನ್ ಆದ್ಮೇಲೆ ನೀವು ದುಡ್ಡು ಕಟ್ಟೋಕೆ ಸ್ಟಾರ್ಟ್ ಮಾಡ್ತಿರಲ್ಲ. ಸೊ ಎಕ್ಸಾಂಪಲ್ ಗೆ ನಿಮ್ಮ ಮಗುವಿನ ವಯಸ್ಸು 1 ವರ್ಷ ಅಂದುಕೊಳ್ಳಿ. ಸೊ ಈ 1 ವರ್ಷದಿಂದ 15 ವರ್ಷದವರೆಗೆ ನೀವು ಈ ಅಕೌಂಟಿಗೆ ನಿಮಗೆ ಸಾಧ್ಯ ಆದಷ್ಟು ಹಣನ ಜಮಾ ಮಾಡ್ಲಿಕ್ಕೆ ಪ್ರಯತ್ನವನ್ನು ಪಡಿ. ಯಾಕಂದ್ರೆ 15 ವರ್ಷದವರೆಗೆ ಮಾತ್ರ ಈ ಯೋಜನೆ ಮೂಲಕ ಹಣನ ತುಂಬಿಸ್ಕೊಳ್ತಾರೆ. ಈ ಯೋಜನೆಯಲ್ಲಿ 15 ವರ್ಷ ಆದ ಮೇಲೆ ಇನ್ನು 6 ವರ್ಷವರೆಗೆ ನೀವು ಕಟ್ಟಿದಂತಹ ಎಲ್ಲಾ ಅಮೌಂಟ್ ಅನ್ನ FD ಅಲ್ಲಿ ಇಡಲಾಗುತ್ತೆ. ಈ 6 ವರ್ಷ ಆದ್ಮೇಲೆಯೇ ನಿಮಗೆ ಸಂಪೂರ್ಣ ಮ್ಯಾಚುರಿಟಿ ಅಮೌಂಟ್ ಅನ್ನ ಸಿಗುತ್ತೆ. ಮಧ್ಯದಲ್ಲಿ ನಿಮ್ಮ ಮಗುವಿಗೆ ಹಣದ ಅವಶ್ಯಕತೆ ಆದಲ್ಲಿ ನಿಮ್ಮ ಮಗುವಿಗೆ 18 ವರ್ಷ ತುಂಬಿದ ಮೇಲೆನೆ ಹಣ ಸಿಗುತ್ತೆ, 50% ಸಿಗುತ್ತೆ. ಮಗುವಿಗೆ ಶಿಕ್ಷಣಕ್ಕಾಗಲಿ ಅಥವಾ ಮದುವೆ ಖರ್ಚಿಗಾಗಲಿ 50% ಹಣವನ್ನು ಮರಳಿ ಕೂಡ ಪಡೆಯಬಹುದು. ಶಿಕ್ಷಣಕ್ಕಂದ್ರೆ ಶಿಕ್ಷಣಕ್ಕೆ ಹಣ ಹಿಂಪಡೆಯಲು ಕಾಲೇಜಿನ ಪ್ರವೇಶ ರಸೀದಿಯನ್ನು ಕೊಟ್ಟರೆ 50% ಹಣನ ಅಡ್ವಾನ್ಸ್ ಆಗಿ ಪಡೆಯಬಹುದಾಗಿದೆ, ಓಕೆನಾ? ಆದ್ರೆ ಈ ಯೋಜನೆಯು ಒಟ್ಟು 21 ವರ್ಷದವರೆಗೆ ಚಾಲ್ತಿಯಲ್ಲಿರುತ್ತೆ. ಹಾಗಾಗಿ ನೀವು 21 ವರ್ಷ ಆದ್ಮೇಲೆಯೇ ಮೆಚುರಿಟಿ ಪಡೆದಲ್ಲಿ ನಿಮಗೆ ಸಂಪೂರ್ಣ ಬೆನಿಫಿಟ್ ಕೂಡ ಸಿಗುತ್ತೆ. ಹಾಗಾಗಿ ನೀವು ಸಾಧ್ಯ ಆದಷ್ಟು ಹಣನ ಈ ಯೋಜನೆಯಲ್ಲಿ ತುಂಬಿ.
ಜಾಸ್ತಿ ತುಂಬಿದರೆ ಜಾಸ್ತಿ ಹಣ ಸಿಗುತ್ತೆ. ಒಟ್ಟು 70 ಲಕ್ಷದವರೆಗೆ ಬೆನಿಫಿಟ್ ಅನ್ನ ಪಡೆಯಬಹುದಾಗಿದೆ. ಅದು ಕೂಡ ಟ್ಯಾಕ್ಸ್ ಫ್ರೀ ಆಗಿ ಸಿಗುತ್ತೆ. ಹಾಗಾಗಿ ನಿಮಗೆ ಈ ಒಂದು ಚಾರ್ಟ್ ಬಗ್ಗೆ ತಿಳಿಸ್ಕೊಡ್ತೇನೆ. ಫಾರ್ ಎಕ್ಸಾಂಪಲ್ ಗೆ ನೀವು ವಾರ್ಷಿಕವಾಗಿ 12,000 ಹಣವನ್ನು ತುಂಬುತ್ತಿದ್ದರೆ 15 ವರ್ಷಕ್ಕೆ 1,80,000 ಹಣವನ್ನು 15 ವರ್ಷದಲ್ಲಿ ತುಂಬ್ತೀರಾ. ನೀವು ಕಟ್ಟೋದು ಒಟ್ಟು 1,80,000. ಈ ಅಮೌಂಟ್ಗೆ ನೀವು 6 ವರ್ಷ ಹಾಗೆ ಬಿಟ್ಟಿದ್ದಲ್ಲಿ ನಿಮಗೆ ಒಟ್ಟು 5,54,000 ಮೆಚುರಿಟಿ ಹಣವನ್ನು 6 ವರ್ಷದ ನಂತರ ನಿಮ್ಮ ಮಗುವಿಗೆ ಸಿಗುತ್ತೆ. ಹಾಗೆ 24,000 ವರ್ಷಕ್ಕೆ ತುಂಬಿದರೆ 11,08,000 ಸಿಗುತ್ತೆ. 50,000 ವರ್ಷಕ್ಕೆ ತುಂಬಿದರೆ 23,09,000 ಸಿಗುತ್ತೆ. ಸೊ ಲಾಸ್ಟ್ ಅಮೌಂಟ್ ಪ್ರತಿ ವರ್ಷ 1,50,000 15 ವರ್ಷದವರೆಗೆ ತುಂಬಿದ್ದಲ್ಲಿ 21 ವರ್ಷದ ನಿಮ್ಮ ಹೆಣ್ಣು ಮಗುವಿಗೆ 70 ಲಕ್ಷದವರೆಗೆ ಮ್ಯಾಚುರಿಟಿ ಹಣವನ್ನು ಸಿಗುತ್ತೆ. ಸೊ ಹಾಗಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯನ್ನು ತೆರೆಯಲು ಬೇಕಾಗುವಂತಹ ದಾಖಲೆಗಳಂದ್ರೆ ನಿಮ್ಮ ಹೆಣ್ಣು ಮಗುವಿನ ಜನನ ಪ್ರಮಾಣ ಪತ್ರ, ಪೋಷಕರ ಗುರುತಿಗಾಗಿ Aadhaar card, PAN card, voter ID ಇತ್ಯಾದಿ. ಈ ದಾಖಲೆಗಳ ಜೊತೆಗೆ SSY ಖಾತೆಯನ್ನು ತೆರೆಯಲು ಫಾರಂ ಅನ್ನು ಕೊಡುತ್ತಾರೆ. ಅದು ಪೋಸ್ಟ್ ಆಫೀಸ್ ಅಲ್ಲಾಗಲಿ ಬ್ಯಾಂಕಿನಲ್ಲಾಗಲಿ ಸಿಗುತ್ತೆ. ಸರಿಯಾಗಿ ತುಂಬಿ ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕಿನಲ್ಲಿ ಸಬ್ಮಿಟ್ ಮಾಡಿ SSY ಖಾತೆಯ ಪಾಸ್ಬುಕ್ ಅನ್ನು ನೀಡಲಾಗುತ್ತೆ. ಸೊ ನೀವು ಪ್ರತಿ ತಿಂಗಳಾದ್ರೂ ತುಂಬಿ, ವರ್ಷಕ್ಕೊಮ್ಮೆ ಆದ್ರೂ ತುಂಬಿ, 6 ತಿಂಗಳಿಗಾದ್ರೂ ತುಂಬಿ. ಸೊ ಒಟ್ಟಿನಲ್ಲಿ ನಿಮಗೆ ಸಾಧ್ಯ ಆದಷ್ಟು ಹಣನ ಈ ಖಾತೆಯ ಮೂಲಕ ತುಂಬಿದ್ರೆ ನಿಮಗೆ ಇಷ್ಟೆಲ್ಲ ಬೆನಿಫಿಟ್ ಅನ್ನು ಸಿಗುತ್ತೆ. ಪೇರೆಂಟ್ಸ್ಗೆ ಇದು ಒಂದು ಉತ್ತಮ ಆಯ್ಕೆ ಅಂದರೆ ತಪ್ಪಲ್ಲ. ಹಾಗಾಗಿ ಈ ಯೋಜನೆಯ ಮೂಲಕ ಲಾಭವನ್ನು ಪಡೆಯಿರಿ ಮತ್ತು ಈ ಮೂಲಕ ಎಲ್ಲರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.